Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ 45ನೇ ಅಧ್ಯಾಯ 2ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾನು ನಿನ್ನ ಮುಂದೆ ಹೋಗಿ ದಿನ್ನೆಗಳನ್ನು ಸಮ ಮಾಡುವೆನು, ತಾಮ್ರದ ಕದಗಳನ್ನು ಹೊಡೆದು ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ನಮ್ಮ ಮುಂದೆ ಹೋಗಿ ನಮಗೆ ಇರುವಂತಹ ದಿನ್ನೆಗಳನ್ನ, ತಡೆಗಳನ್ನ, ಕಬ್ಬಿಣದ ಅಗುಳಿಗಳನ್ನ ದೇವರು ಏನ್ ಮಾಡುವವರಾಗಿದ್ದಾರೆ? ಮುರಿದಾಕುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಯೆಹೋಶುವನ ಮುಂದೆ ಹೋಗಿ ಆತನು ಯೆರಿಕೋ ಕೋಟೆನ ದೇವರು ಹೇಗೇನ್ ಮಾಡಿದ್ರು? ತೆಗೆದು ಹಾಕಿದರು. ಯೆರಿಕೋ ಕೋಟೆ ಅದು ತಾನಾಗೆ ಬಿದ್ದು ಹೋಗುವಂತೆ ಕರ್ತನು ಮಾಡಿದನು. ಆ ದೇಶವನ್ನ ಯೆಹೋಶುವನಿಗೂ ಇಸ್ರಾಯೇಲರಿಗೂ ಸ್ವಾಧೀನ ಆಗುವಂತೆ ದೇವರು ಜಯವನ್ನ ಕೊಟ್ಟರು. ಪ್ರೀತಿಯುಳ್ಳ ದೇವ ಜನರೇ, ಅದೇ ರೀತಿಯಾಗಿ ಕರ್ತನು ಯೆಹೋಶುವನಂತೆ ದೇವರು ನಮ್ಮ ಮುಂದೆ ಹೋಗಿ ದೇವರು ನಮಗೇನ್ ಮಾಡುವವರಾಗಿದ್ದಾರೆ? ದಿನ್ನೆಗಳನ್ನ ತೆಗೆದಾಕುವವರಾಗಿದ್ದಾರೆ, ಯೆರಿಕೋ ಕೋಟೆಗಳನ್ನ ತೆಗೆದಾಕುವವರಾಗಿದ್ದಾರೆ, ತಾಮ್ರದ ಕಬ್ಬಿಣದ ಅಗುಳಿಗಳನ್ನ ದೇವರು ಏನ್ ಮಾಡುವವರಾಗಿದ್ದಾರೆ? ಮುರಿದು ಹಾಕುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಹೇಗೆ ಕರ್ತನು ಯೆಹೋಶುವನಿಗೆ ಜಯವನ್ನ ಕೊಟ್ಟನೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ಜಯವನ್ನ ಕೊಟ್ಟು ನಮ್ಮ ಮುಂದೆ ಇರುವಂತಹ ದಿನ್ನೆಗಳನ್ನ ಕರ್ತನು ತೆಗೆದಾಕುವವನಾಗಿದ್ದಾನೆ. ನಮ್ಮ ಕೆಲಸ ಕಾರ್ಯಗಳಲ್ಲಿ ಇರುವಂತಹ ದಿನ್ನೆಗಳು, ನಮ್ಮ ಕುಟುಂಬದಲ್ಲಿ ಇರುವಂತಹ ದಿನ್ನೆಗಳು, ನಮಗೆ ತಡೆಯಾಗಿರುವಂತಹ ಬಾಗಿಲುಗಳು, ಅದನ್ನ ದೇವರು ಏನ್ ಮಾಡುವವರಾಗಿದ್ದಾರೆ? ಮುರಿದಾಕಿ ನಮ್ಮನ್ನ ಸಮೃದ್ಧಿಯಲ್ಲಿ ನಡೆಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ದೇವ್ರೆ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತಹ ಜನಗಳನ್ನ ನೀನು ಮುಟ್ಟು ಸ್ವಾಮಿ. ಅವರ ಮುಂದೆ ನೀನು ಹೋಗಿ ದಿನ್ನೆಗಳನ್ನ ತೆಗೆದಾಕಿ, ಕಬ್ಬಿಣದ ಅಗುಳಿಗಳನ್ನ ಮುರಿದಾಕಿ, ಎಲ್ಲ ಬಾಗಿಲುಗಳನ್ನ ನೀನು ಮುರಿದಾಕು ರಾಜ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ಯೆಹೋಶುವನೊಂದಿಗೆ ಇದ್ದು ನೀನು ಹೇಗೆ ಜಯವನ್ನ ಕೊಟ್ಟಿಯೋ ಅದರಂತೆ ನಮಗೂ ಕೂಡ ಜಯವನ್ನ ಕೊಡ್ರಿ, ತಡೆಗಳನ್ನ ನೀಗಿಸ್ರಿ. ನಿಮ್ಮ ನಾಮಕ್ಕೆ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.